ಹಾಯ್ ಆಲ್, ನಮಸ್ತೆ. ಇವತ್ತು ನಾವು ಕಡಲೆಪುರಿ ಒಗ್ಗರಣೆ ಅಥವಾ ಚುರುಮುರಿ ಒಗ್ಗರಣೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾವು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು, ಹಸಿಮೆಣ್ಸಿನ್ಕಾಯಿನ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ. ಅದ್ರ ಜೊತೆಗೆ ಕಡಲೆಪುರಿ ಬೇಕು, ಅಂದರೆ ಚುರುಮುರಿ ಅಂತ ಕರಿತೀವಿ ನಮ್ಮ ಹತ್ರ. ಚುರುಮುರಿ ಹೆಂಗಿರಬೇಕಂದ್ರೆ ಸಿಂಗಲ್ ಪಾಲಿಷ್ ತೊಗೊಂಡಿದ್ದೀನಿ ನಾನು. ನಿಮಗೆ ಡಬಲ್ ಪಾಲಿಶು ಮಾರ್ಕೆಟಲ್ಲಿ ಸಿಗುತ್ತೆ. ನಾನು ಇಲ್ಲಿ ತೊಗೊಂಡಿರೋದು ಸಿಂಗಲ್ ಪಾಲಿಶು. ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಹಾಗೆ ಫಸ್ಟು ಒಂದು ಬಾಣಲಿಯಲ್ಲಿ ಎಣ್ಣೆಕಾಯಿ ಇಟ್ಕೋಬೇಕು. ಎಣ್ಣೆಕಾಯಿ ಇಟ್ಕೊಂಡು ಜೀರಿಗೆ, ಸಾಸಿವೆ ಮತ್ತು ಶೇಂಗಾ ಬೀಜ, ಕರ್ಬೇವಿನ ಸೊಪ್ಪನ್ನ ಹಾಕಬೇಕು. ನಾನು ವಿಡಿಯೋ ಮಾಡಿದ್ದೆ, ಅದು ಕಟ್ಟಾಗಿದೆ, ಅದಕ್ಕೋಸ್ಕರ ಇಷ್ಟೇ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೆಂಪು ಅಂದರೆ ಸ್ವಲ್ಪ ಕ್ರಂಚಿ ಆಗೋ ತನಕ ಹುರಿದ್ಬಿಟ್ಟು ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಬಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಹಸಿಮೆಣ್ಸಿನ್ಕಾಯಿ ಫಸ್ಟ್ ಯಾಕೆ ಹಾಕಿದ್ದೀನಿ ಅಂದರೆ ನಾನು ಅದು ಸ್ವಲ್ಪ ಸ್ಪೈಸಿನೆಸ್ ಜಾಸ್ತಿ ಬಿಡಲಿ ಅಂತ. ಹಾಗೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವೆರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಅದನ್ನು ಮಿಕ್ಸ್ ಮಾಡಬೇಕು. ಎಣ್ಣೆಲಿ ಕರಿದಷ್ಟು ಅಥವಾ ಹುರಿದಷ್ಟು ನಿಮಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಅದು ನಿಮಗೆ ಸಾಫ್ಟ್ ಆದರೆ ಅದು ಆಗೋವರೆಗೂ ನೀವು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ನಿಮಿಷ ಬಿಟ್ಟರೆ ನಿಮಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಎಷ್ಟು ನೀವು ಫ್ರೈ ಮಾಡ್ಕೋತೀರೋ ಅಷ್ಟು ನಿಮಗೆ ಇದು ಒಗ್ಗರಣೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಕ್ತಾಯಿದ್ದೀನಿ. ನಿಮ್ಗೆ ಟೊಮೆಟೊ ಇಷ್ಟ ಇಲ್ಲಾಂದರೆ ನೀವು ಲೆಮನ್ ಆದರೂ ಹಾಕ್ಕೋಬೋದು, ಬಟ್ ಟೊಮೆಟೊ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಅದು ಮೆತ್ತಗಾಗೋವರೆಗೂ, ಟೊಮೆಟೊ ಮೆತ್ತಗಾಗೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈ ಒಗ್ಗರಣೆ ಇದೆಲ್ಲ ಏನಂದರೆ ಜಾಸ್ತಿ ಹುರಿಯೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟು, ನಿಮಗೆ ಎಷ್ಟು ರುಚಿ ಅನಿಸುತ್ತೋ ಅಷ್ಟು ಹಾಕ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ತಾಯಿದ್ದೀನಿ. ಸೊ ಅರ್ಶಿನ ಪುಡಿನೂ ಅಷ್ಟೇ, ನಿಮಗೆ ಒಂದು ಹಾಫ್ ಸ್ಪೂನ್ ಹಾಕಿದರೆ ಅಥವಾ 1/4 ಸ್ಪೂನ್ ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನನಗೆ ಸ್ಪೂನ್ಗಿಂತ ಕೈಯಲ್ಲಿ ಹಾಕಿದ್ರೇ ಟೇಸ್ಟ್, ಅಂದರೆ ನನಗೆ ಮೆಷರ್ಮೆಂಟ್ ಗೊತ್ತಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದಾದಮೇಲೆ ಶುಗರ್ ಹಾಕ್ತಾಯಿದ್ದೀನಿ. ಶುಗರ್ ಆಪ್ಷನ್ನು, ಬಟ್ ಹಾಕಿದ್ರೆ ನಿಮಗೆ ಒಂದು ಸ್ವಲ್ಪ ಟ್ಯಾಂಗಿನೆಸ್ ಕಡಿಮೆ ಆಗಿ ಚೆನ್ನಾಗಿ ಬರುತ್ತೆ ಒಗ್ಗರಣೆ ಎಲ್ಲ. ಅದಕ್ಕೋಸ್ಕರ ಶುಗರ್ ಹಾಕಿದ್ದೀನಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು, ಮತ್ತು ಎಲ್ಲ ಮಸಾಲ ಮಿಕ್ಸ್ ಆಗೋವರೆಗೂ. ಅರ್ಶಿಣ ಪುಡಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಹಿಡ್ಕೋಬೇಕು ಅವೆಲ್ಲ.
ಅದೆಲ್ಲ ಇಟ್ಕೊಂಡ್ಮೇಲೆ ನಾನಿಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಸೊ ಹಾಲು ಆಪ್ಷನ್ನು, ಬಟ್ ಹಾಲು ಹಾಕಿ ನೀವು ಅದನ್ನ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ಹಾಫ್ ಅಥವಾ ಹಾಫ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ಹಾಲು ಹಾಕ್ತಾಯಿದ್ದೀನಿ. ಸೊ ಇದು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಕುದಿ ಬರಬೇಕು, ಚೆನ್ನಾಗಿ ಕುದಿ ಬಂದು ಒಂದು 30 ಸೆಕೆಂಡ್ಸ್ವರೆಗೂ ಚೆನ್ನಾಗಿ ಕುದಿ ಬರಬೇಕು. ಅದು ಎಲ್ಲ ಹೀರ್ಕೋಬೇಕು. ಅಂದರೆ ಆನಿಯನ್ನು, ಚಿಲ್ಲಿ, ಟೊಮ್ಯಾಟೊ ಎಲ್ಲ ಇದೆಯಲ್ಲ, ಅದ್ರ ಜೊತೆ ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ ಹಾಲು. ಅದಾದಮೇಲೆ ನಾವೇನು ಮಾಡಬೇಕು, ಇಲ್ಲಿ ಇಟ್ಕೊಂಡಿರ್ತೀವಲ್ಲ ಚುರುಮುರಿನ, ಆ ಕಡಲೆಪುರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ವಾಶ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ನೀರು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲೇ ತೊಗೋಬೇಕು, ಇಲ್ಲಾಂದರೆ ಅದು ನಿಮಗೆ ಚೆನ್ನಾಗಿ ಎಲ್ಲನೂ ವಾಶ್ ಮಾಡ್ಕೊಂಡು ಹಾಕೋಕ್ಕಾಗಲ್ಲ. ನಾನು ಇಷ್ಟು ಕ್ವಾಂಟಿಟಿಗೆ ಒಂದು 3ರಷ್ಟು ನೀರು ಹಾಕಿದ್ದೀನಿ. ಸೊ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು ನೀರಲ್ಲಿ, ಅಂದರೆ ಅದು ನೆನಿಬೇಕು. ಸೊ ಎಷ್ಟು ಅದನ್ನು ನೀಟಾಗಿ ಕಲಿಸ್ಬಿಟ್ಟು, ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕಲಿಸ್ಬಿಟ್ಟು ಅದನ್ನ ಸ್ವಲ್ಪ ಹೊತ್ತು ಬಿಡಬೇಕು. ಸೊ ಅದು ಅಂದರೆ ದಪ್ಪ ಡಬಲ್ ಪಾಲಿಷ್ ತೊಗೊಂಡ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ನೆನೆಸೋಕ್ಕೆ. ಇದಾದರೆ 1 ನಿಮಿಷ ಅಥವಾ 2 ನಿಮಿಷಕ್ಕೆ ನೆಂದೋಗ್ಬಿಡುತ್ತೆ. ಸೊ ಅದಾದಮೇಲೆ ಅದನ್ನು ಈ ಥರ ಹಿಂಡ್ಬಿಟ್ಟು ನೋಡಿ, ನಾನು ಹೇಗೆ ತೋರಿಸ್ತಾ ಇದ್ದೀನೋ ಆ ಥರ ಹಿಂಡ್ಬಿಟ್ಟು ನೀವು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಬಿಡಿ ನೀಟಾಗಿ ಎಲ್ಲನೂ. ಅಂದರೆ ಅದರಲ್ಲಿರೋ ಮಣ್ಣು ಅಂತಾರಲ್ಲ, ಅದೆಲ್ಲ ಹೋಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇದನ್ನ ಕೆಲವೊಂದು ಕಡೆ ತೋಯಿಸಿದ ಚುರುಮುರಿನೂ ಅಂತ ಕರೀತಾರೆ. ತೋಯಿಸಿದ ಚುರುಮುರಿ ಅಥವಾ ಒಗ್ಗರಣೆ ಆ ಥರ ಕರೀತಾರೆ, ಅಥವಾ ಸೂಸ್ಲ ಅಂತಲೂ ಕರೀತಾರೆ. ಸೊ ನೋಡಿ, ನಾನೀಗ ಅದನ್ನ ಹಿಂಡ್ಬಿಟ್ಟು ಎತ್ತಿಟ್ಟಿದ್ನಲ್ಲ ಹುರಿಗಡಲೆ ಪುರಿನ ಅಥವಾ ಕಡಲೆಪುರಿನ, ಅದನ್ನು ತೊಗೊಂಡ್ಬಿಟ್ಟು ಈ ಏನು ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಅದನ್ನು ಸ್ಲೋ ಆಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಒನ್ ಬೈ ಒನ್ ಬೈ ಒನ್ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದನ್ನು ಕಲಿಸ್ತಾ ಹೋಗಬೇಕು. ಇದನ್ನು ನೀವು ಎಷ್ಟು ಚೆನ್ನಾಗಿ ನೀಟಾಗಿ ಕಲಿಸ್ತೀರೋ ಅಷ್ಟು ಒಳ್ಳೆಯದು. ಸೊ ನಾನು ಎಷ್ಟು ಹಿಡಿಸುತ್ತೋ ಆ ಪಾತ್ರೆಯಲ್ಲಿ ನೋಡಿ ಅಷ್ಟು ನಾನು ಅಷ್ಟೇ ತೊಗೊಂಡಿರೋದು. ಅದಕ್ಕೆ ಸೇರಿಸ್ತಾ ಹೋಗ್ತಾಯಿದ್ದೀನಿ. ಅಂದರೆ ಕರೆಕ್ಟಾಗಿ ಆಗ್ತಾಯಿದೆಯೋ ಅಲ್ವೋ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ, ಚೆಲ್ಲಾಡಬಾರ್ದು ಅಂತ ಅಷ್ಟೇ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಿಕ್ಸ್ ಮಾಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಗೆ ಅದು ಮಸಾಲೆ ಎಲ್ಲ ನಿಮಗೆ ಅದು ಚುರುಮುರಿಯಲ್ಲಿ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ವೈಟ್ ವೈಟಾಗಿ ನಿಮ್ಗೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಹಳದಿ ಮತ್ತು ಮಸಾಲೆ ಎಲ್ಲ ಅದಕ್ಕೆ ಹೀರ್ಕೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಿಕ್ಸ್ ಮಾಡೋದು ಮಾತ್ರ, ಅದು ಬಿಟ್ಟರೆ ಮತ್ತೇನಿಲ್ಲ. ಹಾಗೆ ಮಿಕ್ಸ್ ಮಾಡ್ತಾ ನಿಮಗೆ ಇನ್ನೂ ಒಗ್ಗರಣೆ ಸ್ವಲ್ಪ ಜಾಸ್ತಿ ಅನಿಸ್ತಾ ಇದೆ ಅಥವಾ ಇದ್ದಿದ್ದರೆ ನೋಡಿ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಸ್ವಲ್ಪ ಮಕ್ಳಿಗೋಸ್ಕರ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ, ಇನ್ ಕೇಸ್ ಇದು ಖಾರ ಆದರೆ ಅದ್ರ ಜೊತೆ ಅವ್ರಿಗೆ ಮಿಕ್ಸ್ ಮಾಡಿಕೊಡ್ಬೇಕು ಅಂತ ಅಷ್ಟೇ. ನೋಡ್ಕೊಂಬಿಟ್ಟು ನೀವು ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ ಇಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ನಾನೀಗ ಏನು ಮಾಡ್ತೀನಿ, ಪುಟಾಣಿ ಅಂತ ನಮ್ಮ ಕಡೆ ಕರಿತೀವಿ, ಇಲ್ಲಿ ಹುರುಗಡ್ಲೆ ಅಂತ ನೀವು ಕರಿತೀರಾ. ಸೊ ಹುರುಗಡ್ಲೆ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹುರುಗಡ್ಲೆ ಪುಡಿನ ಮಿಕ್ಸರ್ಗೆ ಹಾಕ್ಕೊಂಡು ಫ್ರೆಶ್ಶಾಗಿ ಇಟ್ಟಿದ್ದೀನಿ ನಾನು. ಫ್ರೆಶ್ಶಾಗಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಆವಾಗಿಂದ ಆವಾಗಲೇ ನಾನು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಇದು ಪುಟಾಣಿ ಪೌಡ್ರನ್ನ ನೀಟಾಗಿ ಹಾಕ್ಕೊಂಡು ಪುಟಾಣಿ ಪೌಡ್ರನ್ನ ಚೆನ್ನಾಗಿದೆ ಎಲ್ಲದಕ್ಕೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 2-3 ಸ್ಪೂನು ನೋಡ್ಕೊಂಡು ಹಾಕ್ಕೊಳ್ಳಿ. ನನಗೆ ಇಷ್ಟ ಆಗುತ್ತೆ, ಸ್ವಲ್ಪ ಹಾಕ್ತೀನಿ. ಇದು ಹಾಕಿ ನೋಡಿ ನೀವು, ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇವೊಂದು ನೀವು ಚಿತ್ರಾನ್ನಕ್ಕೂ ಹಾಕ್ಬೋದು, ಆವಾಗಲೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈ ಪೌಡ್ರನ್ನ. ಇಷ್ಟು ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ಸೂಸ್ಲ, ಚುರುಮುರಿ ಸೂಸ್ಲ ಅಥವಾ ಮಂಡಕ್ಕಿ ಸೂಸ್ಲ ಅಂತ ಕರೀತಾರೆ, ಒಗ್ಗರಣೆ ಅಂತ ಕರಿತೀವಿ, ರೆಡಿ ಆಯಿತು. ಸೊ ಇದನ್ನು ಟಿಫನ್ಗೆ, ಬ್ರೇಕ್ಫಾಸ್ಟ್ಗೆ ಸಖತ್ತಾಗಿರುತ್ತೆ, ಸಾಯಂಕಾಲ ಸ್ನ್ಯಾಕ್ಸ್ಗೂ ಸಖತ್ತಾಗಿರುತ್ತೆ.